ಕೇವಲ 3 ವಸ್ತುಗಳಿದ್ದರೆ ಈ ರೀತಿ ದೋಸೆಗೆ ಮತ್ತು ಇಡಿಯಪ್ಪಂ ಅಂತ ಹೇಳ್ತಾರಲ್ಲ, ಒತ್ತು ಶಾವಿಗೆ, ಅದಕ್ಕೆ ಹಾಲನ್ನ ಮಾಡ್ಕೋಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಮ್ಮೆ ಮಾಡಿಕೊಟ್ಟು ನೋಡಿ. ಎಷ್ಟು ಅಂತ ಪಲ್ಯ ಮತ್ತು ಸಾಂಬಾರು ಚಟ್ನಿನಲ್ಲೆಲ್ಲ ತಿಂದಿರ್ತೀರ. ತುಂಬ ಬೋರ್ ಆಗಿದ್ದರೆ ಒಂದು ಸರಿ ಈ ರೀತಿ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತೀರಾ. ನಾನು ಮೊದಲು ಹೇಳಿದ ಹಾಗೆ ನೋಡಿ, ಈ ರೀತಿಯೂ ತಿನ್ನಬಹುದು ದೋಸೆಗೆ ಹಾಕ್ಕೊಂಡು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಕೊಟ್ಟರೆ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಕೇವಲ 3 ವಸ್ತು ಅಂತ ಹೇಳಿದ್ನಲ್ಲ, ಈಗ ನೋಡಿ 1 ಕಪ್ಪಷ್ಟು ತೆಂಗಿನ ತುರಿ, ಆನಂತರ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಹಾಗೆ 2 ಏಲಕ್ಕಿ, ಇಷ್ಟೇ ಬೇಕಾಗಿರೋದು ನಮಗೆ. ಆನಂತರ ದೋಸೆ ಮಾಡ್ಕೊಳ್ಳೋದಕ್ಕೆ ದೋಸೆ ಹಿಟ್ಟು ಈ ರೀತಿ ರುಬ್ಬಿಟ್ಕೊಂಡಿದ್ದೀನಿ. ನಿಮಗೆ ದೋಸೆ ಹಿಟ್ಟು ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತಂದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕ್ತೀನಿ, ನೀವು ನೋಡ್ಕೋಬಹುದು. ನೋಡಿ, ಈ ರೀತಿ ದೋಸೆಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿಕೊಂಡ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಹಾಲು. ನೋಡಿ, ತೆಂಗಿನ ಹಾಲು ಅಂತ ಹೇಳ್ತೀವಿ ಇದಕ್ಕೆ. ನೋಡಿ, ಈಗ ಮಿಕ್ಸಿನಲ್ಲಿ ಹಾಕ್ಕೊಂಡು ಜಾರ್ನಲ್ಲಿ ರುಬ್ಕೊಬರೋಣ. ತೆಂಗಿನಕಾಯಿ ತುರಿ, ಅನಂತರ ಸಕ್ಕರೆ, 2 ಏಲಕ್ಕಿ, ಸ್ವಲ್ಪ ಆಗೋಷ್ಟು ನೀರು. ಅಂದರೆ ಹಾಲು ಬೇಕಲ್ಲ, ತೆಂಗಿನ ಹಾಲು, ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಈ ರೀತಿ ರುಬ್ಕೊಬಂದಿದ್ದೀನಿ. ಇದನ್ನು ಇವಾಗ ನೋಡಿ, ಈ ರೀತಿ ಒಂದು ಸ್ಟ್ರೈನರ್ ಇಟ್ಕೊಂಡು ಅನಂತರ ಒಂದು ಬೌಲ್ಗೆ ನಾನೆಲ್ಲನೂ ಸೋಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಒತ್ಬಿಟ್ಟು ಅದನ್ನು ಹಿಂಡ್ಕೋಬೇಕು. ಅನಂತರ ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ರುಬ್ಕೊಬರೋಣ. ಈ ಹಾಲು ಬಂದು ಕಾಯಿಸಿನೂ ಕುಡಿಬಹುದು. ನಾನಿಲ್ಲಿ ಬಂದು ಹಸಿ ಹಾಲನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ದೋಸೆಗೆ. ಅಂದರೆ ಇನ್ಸ್ಟೆಂಟಾಗಿ ಯೂಸ್ ಮಾಡಬೇಕು. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಇರುತ್ತೆ. ಅನಂತರ ಅಂದರೆ ಸ್ವಲ್ಪ ಮೇಲೆ ಕೆನೆ ಕಟ್ಟೋವಂಥ ಚಾನ್ಸ್ ಇರುತ್ತೆ ತೆಂಗಿನಕಾಯಿ. ತೆಂಗಿನಕಾಯಿ ಯಾವಾಗ್ಲೂ ಫ್ರೆಶ್ ಆಗಿರೋದನ್ನು ತಗೊಳ್ಳಿ, ಹಳೇದೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಫ್ರಿಜ್ಜಲ್ಲಿ ಇಟ್ಟಿರೋದು ಅದೆಲ್ಲ, ಯಾಕಂದರೆ ಸ್ಮೆಲ್ ಬಂದುಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಎರಡನೇ ಸರಿ ರುಬ್ಕೊಂಡು ಬಂದು ಈ ರೀತಿ ಸೋಸ್ ಇಟ್ಕೊತಾ ಇದ್ದೀನಿ. ನೀವು ಇದನ್ನು ಬೇಕಂದರೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಬಿಸಾಕ್ಬೋದು. ಇದು ನೆಕ್ಸ್ಟ್ ಏನಕ್ಕೂ ಯೂಸ್ ಆಗಲ್ಲ. ನಾನು ಇದನ್ನು ಯೂಸ್ ಮಾಡಲ್ಲ ಮತ್ತೆ ಏನಕ್ಕೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತು ಟೇಸ್ಟಿಯಾಗಿತ್ತು. ಒಂದು ಸರಿ ನೀವು ಇದನ್ನು ಟ್ರೈ ಮಾಡಲೇಬೇಕು, ಯಾಕಂದರೆ ನಾನು ಹೇಳ್ತಾ ಇದ್ದೀನಲ್ಲ, ರುಚಿ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ದೋಸೆಗೇನಾದರೂ ಈ ರೀತಿ ಮಾಡಿಕೊಟ್ರೆ. ನೋಡಿ, ದೋಸೆ ಹಾಕ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಒಂದು ತವ ಮೇಲೆ ಈ ರೀತಿ ದೋಸೆನ ಹಾಕ್ಕೊತಿದ್ದೀನಿ. ದೋಸೆನ ಹಾಕ್ಕೊಂಡು ಒಂದು ಮೀಡಿಯಮ್ ಫ್ಲೇಮ್ ಇಟ್ಟು ದೋಸೆನ ಯಾವತ್ತೂ ಬೇಯಿಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ನೀವು ಬೇಕಂತಂದರೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಹಾಲಲ್ಲಿ ತಿನ್ನೋದಕ್ಕೆ ದೋಸೆ. ನೋಡಿ, ಈ ರೀತಿ ಎರಡೂ ಸೈಡು ನೀವು ಬೇಕಂದರೆ ಬೇಯಿಸ್ಕೋಬೋದು. ನಾನು ಒಂದು ಸೈಡ್ ಮಾತ್ರ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಂದು ತಟ್ಟೆನಲ್ಲಿ ಹಾಕಿಟ್ಕೊಳ್ಳೋಣ. ನೋಡಿ, ಈ ರೀತಿ. ಅನಂತರ ಮತ್ತೊಂದು ದೋಸೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹೆಂಚಿಗೆ ನೀರನ್ನು ಹಾಕ್ಕೊಂಡು ಅನಂತರ ದೋಸೆ ಹಾಕ್ಕೊಳ್ಳೋದು. ನೀರನ್ನು ಏನಕ್ಕೆ ಸ್ಪ್ರಿಂಕಲ್ ಮಾಡ್ತಾರೆ ಅಂತಂದರೆ, ತುಂಬಾ ಹೆಂಚು ಕಾದಿದ್ರೆ ದೋಸೆ ಹಾಕಿದ ತಕ್ಷಣ ಅದು ಸೀದೋಗೋವಂಥ ಚಾನ್ಸಸ್ ಇರುತ್ತೆ, ಇಲ್ಲ ಅಂಟ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಆ ಟೆಂಪ್ರೇಚರ್ ಅನ್ನೋದು ಒಂದು ಮೀಡಿಯಮ್ ಆಗಿ ಬರಲಿ ಅಂತಂದ್ಬಿಟ್ಟು, ಬ್ಯಾಲೆನ್ಸ್ ಆಗಲಿ ಅಂದ್ಬಿಟ್ಟು ನೀರನ್ನು ಹಾಕ್ಕೊತಾರೆ. ಆನಂತರ ದೋಸೆ ಚೆನ್ನಾಗಿ ಈ ರೀತಿ ಎದ್ದೇಳುತ್ತೆ, ಅಂದರೆ ಕಚ್ಕೊಳ್ಳೋ ಅಂಥ ಚಾನ್ಸಸ್ ಇರೋದಿಲ್ಲ. ನೋಡಿ, ಈ ರೀತಿ ಎರಡು ದೋಸೆನ ಮಾಡಿ ಇಟ್ಕೊತಿದ್ದೀನಿ. ಇವಾಗ ಹಾಲು ರೆಡಿಯಾಗಿದೆ, ಆನಂತರ ದೋಸೆನೂ ರೆಡಿಯಾಗಿದೆ. ಸರ್ವ್ ಮಾಡೋಣ. ನೋಡಿ, ಇದನ್ನು ಹೀಗೇನೂ ಕುಡಿಬಹುದು. ನೀವು ಸಮ್ಮರಲ್ಲಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕೂಲಾಗಿ ಮಾಡ್ಕೊಂಡು ಕುಡಿಬೋದು. ಅಂದರೆ ಐಸ್ ಕ್ಯೂಬ್ಸ್ನೆಲ್ಲ ನೀವು ಯೂಸ್ ಮಾಡ್ಕೋಬೋದು, ಇಲ್ಲ ಐಸ್ ವಾಟ್ರನ್ನು ಹಾಕ್ಕೊಂಡು ಇದನ್ನು ಹಾಗೇನೂ ಸಹ ಕುಡಿಬೋದು. ನಮಗೆ ಹಸಿ ಹಾಲು ಕುಡಿಯೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ನೀವು ಬೇಕಂತಂದರೆ ಕಾಯಿಸಿನೂ ಸಹ ಇದನ್ನು ಕುಡಿಬೋದು. ಆದರೆ ಇದಕ್ಕೆ ಹಸಿ ಹಾಲೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇದೇ ರೀತಿಯೂ ಆದರೂ ತಿನ್ಬಹುದು, ಸ್ವಲ್ಪ ಡಿಪ್ ಮಾಡಿಕೊಂಡು. ಇಲ್ಲಾಂತಂದರೆ ದೋಸೆನ ಈ ರೀತಿ ಹರಡ್ಬಿಟ್ಟು ಅದ್ರ ಮೇಲೆ ಹಾಲನ್ನ ಹಾಕ್ಕೊಂಡು ನೀವು ಡಿಪ್ ಮಾಡಿ, ಅಂದರೆ ನೆನೆಸ್ಬಿಟ್ಟು ತಿನ್ಬೋದು. ನೀವು ಕ್ವಾಂಟಿಟಿ ಮೇಲೆ ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲೊಂದು 4 ದೋಸೆಯಿಂದ 5 ದೋಸೆಗೆ ಮಾತ್ರ ನಾನು ಹಾಲನ್ನ ತಯಾರಿಸ್ಕೊಂಡಿದ್ದೆ. ನೀವು ಬೇಕಂತಂದರೆ ಒಂದು ಕಾಯಿ ಅಷ್ಟಾದರೂ ನೀವು ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ಅದರಿಂದ ಹಾಲನ್ನ ತೆಗೆದು ಮಾಡ್ಕೊಳ್ಳಿ. Thank you for watching.